ಅದರ ಫೆಸಿಲಿಟಿ.
ಹಿಂದಿನ ಸ್ವಾಮೀಜಿ ನಡ್ಕೊಂಡು ಯಾರೇ ಇದ್ರು ಇಲ್ಲೇ ಅಂದ್ರೆ ಧಾರ್ಮಿಕವಾಗಿ ಎಲ್ಲ ರಂಗದಲ್ಲಿ.
ಜೋರಾಗಿ welcome claps go. Basava claps go.
Sir, sir, ಒಂದು ನಿಮಿಷ.
ಬರ್ರಿ ಸರ್.
ಸುರೇಖಾ.
ಜೋರಾಗಿ ಬಸವ ಕ್ಲಾಪ್ಸ್ ಗೋ. ನಡೆದಾಡುವ ದೇವರು ಡಾಕ್ಟರ್ ಚನ್ನಬಸವ ಪಟ್ಟದೇವರ ಪಾದಕ್ಕೆ ಭಕ್ತಿಯ ಶರಣಾರ್ಥಿಗಳನ್ನು ಸಮರ್ಪಿಸಿ, ಶ್ರೀಮಠದ ಪೀಠಾಧಿಪತಿಗಳು ಹಾಗೂ ಹಿರೇಮಠ ಸಂಸ್ಥಾನ ವಿದ್ಯಾಪೀಠದ ಸಂಸ್ಥಾಪಕರು, ನಮ್ಮೆಲ್ಲರ ಆಶ್ರಯದಾತರು, ಅಕ್ಷರದ ಸಂತರಾದಂಥ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಪಾದಾರವಿಂದಕ್ಕೆ ಭಕ್ತಿಯ ಶರಣಾರ್ಥಿಗಳನ್ನು ಸಮರ್ಪಿಸಿ, ಶ್ರೀಮಠದ ಪೀಠಾಧಿಪತಿಗಳು, ಕ್ರಿಯಾಶೀಲರು, ಅನೇಕ ದುಶ್ಚಟಗಳನ್ನು ಬಿಡಿಸಿ ಸನ್ಮಾರ್ಗಕ್ಕೆ ತೆಗೆದುಕೊಂಡು ಹೋದಂತಹ ಪರಮ ಪೂಜ್ಯ ಗುರುಬಸವ ಪಟ್ಟದೇವರ ಪಾದಕ್ಕೆ ಭಕ್ತಿಯ ಶರಣಾರ್ಥಿಗಳನ್ನು ಸಮರ್ಪಿಸಿ, ಶಿಕ್ಷಣ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಶ್ರೀಯುತ ರೋಹಿತ್ ಕುಮಾರ್ ಸರ್ ಅವರಿಗೂ, ರಿತೀಶ್ ಕುಮಾರ್ ಸರ್ ಅವರಿಗೂ ಹಾಗೂ ಎಲ್ಲರಿಗೂ ಅನಂತ ಶರಣಾರ್ಥಿಗಳನ್ನು ಸಲ್ಲಿಸಿ, ಶ್ರೀಮಠದ ಪರವಾಗಿ ಹಾರ್ದಿಕವಾದಂತಹ ಸುಸ್ವಾಗತವನ್ನು ಚಪ್ಪಾಳೆ ಮುಖಾಂತರ ಈಗ ಶ್ರೀಮಠದ ವಿದ್ಯಾರ್ಥಿಯಾದಂತಹ ನಾಗರಾಜ್ ಬೆಳಗಾವನಿಂದ ಒಂದು ವಚನ ಗಾಯನವನ್ನ ನಾವು ನೀವು ಈಗ ಆಲಿಸೋಣ.
ಸರ್, ಇದೊಂದು
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ಇಳೆ ನಿಂಬೆಯ ಮಾವಿನ ಮಾದಲ ಮರಕ್ಕೆ ಹುಳಿ ನೀರೆರೆದವರಾರಯ್ಯ. ಇಳೆ ನಿಂಬೆಯ ಮಾವಿನ ಮಾದಲ ಮರಕ್ಕೆ ಹುಳಿ ನೀರೆರೆದವರಾರಯ್ಯ. ಕಬ್ಬು ಹಲಸಿನ ಬಾಳೆಯ ಮರಕ್ಕೆ ಸಿಹಿ ನೀರೆರೆದವರಾರಯ್ಯ. ಕಬ್ಬು ಹಲಸಿನ ಬಾಳೆಯ ಮರಕ್ಕೆ ಸಿಹಿ ನೀರೆರೆದವರಾರಯ್ಯ. ಇಳೆ ನಿಂಬೆಯ ಮಾವಿನ ಮಾದಲ ಮರಕ್ಕೆ ಹುಳಿ ನೀರೆರೆದವರಾರಯ್ಯ. ಇಳೆ ನಿಂಬೆಯ ಮಾವಿನ ಮಾದಲ ಮರಕ್ಕೆ ಹುಳಿ ನೀರೆರೆದವರಾರಯ್ಯ. ಒಂದೇ ನೆಲವು, ಒಂದೇ ಜಲವು, ಒಂದೇ ಆಕಾಶವು ಒಂದೇ. ಒಂದೇ ನೆಲವು, ಒಂದೇ ಜಲವು, ಒಂದೇ ಆಕಾಶವು ಒಂದೇ. ಶ್ರೀ ಚನ್ನಮಲ್ಲಿಕಾರ್ಜುನ ದೇವರ ಪಾದ ಉದಕವ ನೆರೆದವರಾರಯ್ಯ. ಶ್ರೀ ಚನ್ನಮಲ್ಲಿಕಾರ್ಜುನ ದೇವರ ಪಾದಕ್ಕೆ ಉದಕವ ನೆರೆದವರಾರಯ್ಯ. ಇಳೆ ನಿಂಬೆಯ ಮಾವಿನ ಮಾದಲ ಮರಕ್ಕೆ ಹುಳಿ ನೀರೆರೆದವರಾರಯ್ಯ. ಹುಳಿ ನೀರೆರೆದವರಾರಯ್ಯ. ಶರಣು ಶರಣಾರ್ಥಿ.
ನಾಗರಾಜ್ ಅವರಿಗೆ ಅನಂತ ಶರಣಾರ್ಥಿಗಳನ್ನು ಸಲ್ಲಿಸಿ ಈಗ ಪರಮ ಪೂಜ್ಯರ ಆಶೀರ್ವಾದದ ವಾಣಿಯನ್ನ ನಾವು ನೀವೆಲ್ಲ ಆಲಿಸೋಣ. ಈಗ ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳವರಿಗೆ ಪರಮ ಪೂಜ್ಯರು ಗೌರವ ಸತ್ಕಾರವನ್ನ, ಆಶೀರ್ವಾದವನ್ನ ಮಾಡ್ತಾ ಇದ್ದಾರೆ. ಶ್ರೀಯುತರು ಗೌರವ ಸತ್ಕಾರವನ್ನ, ಆಶೀರ್ವಾದವನ್ನ ಸ್ವೀಕರಿಸಬೇಕಾಗಿ ಅವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಹಾ, ಸುಂದರ್ ಕ್ಲಾಪ್ಸ್ ಗೋ. ಮತ್ತೊಂದ್ಸಲ ಸುಂದರ್ ಕ್ಲಾಪ್ಸ್ ಗೋ.
ಎಲ್ಲರಿಗೂ ನನ್ನ ಭಕ್ತಿಪೂರ್ವಕ ಶರಣು ಶರಣಾರ್ಥಿ. ಆತ್ಮೀಯ ಎಲ್ಲ ಪ್ರೀತಿಯ ವಿದ್ಯಾರ್ಥಿಗಳೇ, ನನಗೆ ಬಹಳ ಸಂತೋಷ ಆಗಿದೆ. ಹೀಗಾಗಿ ಮಾತುಗಳು ಮೌನ ಆಗ್ತವೆ. ಅತಿ ಆನಂದ ಸಂತೋಷ ಆದಾಗ. ಬಹುತೇಕ ನಮ್ಮ ಮಠದ ಇತಿಹಾಸದಲ್ಲೇ ಈ ಭಾಗದ ಶಿಕ್ಷಣವನ್ನು ಜಾಗೃತಿ ಮಾಡಿ ಇವತ್ತು ನಾಡು, ರಾಷ್ಟ್ರ, ಅಂತಾರಾಷ್ಟ್ರ ಮಟ್ಟಕ್ಕೂ ಬೆಳಿಲಿಕ್ಕೆ ದೊಡ್ಡ ಶಕ್ತಿ ಅಂದರೆ ಭಾಲ್ಕಿ ಮಠ, ಅದು ಡಾಕ್ಟರ್ ಚನ್ನಬಸವ ಪಟ್ಟದ್ದೇವರು. ಈ ಭಾಗದಲ್ಲಿ ಮೊಟ್ಟ ಮೊದಲು ಸ್ವಾತಂತ್ರ್ಯಕ್ಕಿಂತ ಮೊದಲು ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆಯನ್ನು ಮುಷ್ಟಿ ಫಂಡದಿಂದ ಆರಂಭ ಮಾಡಿ ಇವತ್ತು ಬಹಳ ಹೆಮ್ಮರವಾಗಿ ಬೆಳೆದಿದೆ. ಅದು ಖಂಡ್ರೆಯವರು ಮುಂದುವರಿಸ್ತಾ ಇದ್ದಾರೆ. ಅದರ ನಂತರ ಅಪ್ಪಗಳು ಪರಮ ಪೂಜ್ಯರಾದ ಡಾಕ್ಟರ್ ಬಸವಲಿಂಗ ಪಟ್ಟದ್ದೇವರು ನನ್ನ ಗುರುಗಳು 1992ರಲ್ಲಿ 40 ಮಕ್ಕಳದಿಂದ ಇದೇ ಗುರುಕುಲದಲ್ಲಿ, ಇದೇ ಮಠದಲ್ಲಿ 40 ಮಕ್ಕಳದಿಂದ ಶಾಲೆ ಪ್ರಾರಂಭ ಮಾಡ್ತಾರೆ. ಬಹುತೇಕ 40 ಮಕ್ಕಳದಿಂದ ಇಲ್ಲಿ ಶಾಲೆ ಪ್ರಾರಂಭ ಆದಾಗ ಭಾಳ ಜನ ಟೀಕೆ ಟಿಪ್ಪಣಿ ಮಾಡ್ತಿದ್ರು. ಸ್ವಾಮೀಜಿಯವ್ರು ನೀವೇನು ಮಾಡ್ತೀರಿ, ನಿಮ್ದಿಂದ ಏನಾಗ್ತದ, ಸ್ವಾಮೀಜಿಯವ್ರ ಹತ್ತಿರ ಏನೂ ಯಾವುದೇ ಆರ್ಥಿಕವಾಗಿ ಯಾವುದೂ ಏನೂ ಇರಲಿಲ್ಲ. ಗುರುಗಳ ಆಶೀರ್ವಾದ, ಪರಮ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದ್ದೇವರ ಪರಿಶ್ರಮ, ಪ್ರಯತ್ನ, ಹಗಲು ರಾತ್ರಿ ಮಕ್ಕಳು ಭವಿಷ್ಯ ಉಜ್ವಲ ಆಗ್ಬೇಕಂತ, ಈ ಭಾಗದ ಮಕ್ಕಳು ಎಲ್ಲ ಇಡೀ ದೇಶ, ರಾಷ್ಟ್ರ, ಅಂತಾರಾಷ್ಟ್ರ ಮಟ್ಟಕ್ಕೆ ಬೆಳಿಬೇಕಂತ ತಿಳ್ಕೊಂಡು ಅಲ್ಲಿ ಕಾರವಾರ, ಸಿರ್ಸಿ, ಹೊನ್ನಾವರ, ಕುಮಟ ಸ್ವತಃ ಬಸ್ಸಿಗೆ ಜೀಬಿಗೆ ಹೋಗಿ ಅಲ್ಲೊಂದು ಇಂಟರ್ವ್ಯೂ ಕಾಲ್ಫಾರ್ಮ್ ಮಾಡಿ ಒಂದು ಆಶ್ರಮದಾಗೋ ಮಠದಾಗೋ ಅಲ್ಲಿ ಕರೆದು ಅಲ್ಲೆಲ್ಲ ಸಂದರ್ಶನ ಮಾಡಿ ಅವರಿಗೆ ಇಲ್ಲಿ ಹುದ್ದೆಯನ್ನು ಕೊಟ್ಟು ಆರಂಭದಲ್ಲಿ ಗಾಯತ್ರಿ ಜೋಶಿ, ಸುಧಾ ಭಟ್ ಅಂತ ತಿಳ್ಕೊಂಡು ಅವರಿಗೆ ಇಲ್ಲಿ ಮುಖ್ಯ ಗುರುಗಳಂತ ಅವ್ರಿಗೆ ನೇಮಕ ಮಾಡಿಕೊಂಡು ಇಲ್ಲಿ 40 ಮಕ್ಕಳಿಂದ ಆರಂಭ ಆಗಿರ್ತಕ್ಕಂಥ ಈ ಶಿಕ್ಷಣ ಸಂಸ್ಥೆ ಇವತ್ತು 20,000 ಮಕ್ಕಳು ಶಿಕ್ಷಣವನ್ನು ಪಡಿತಾ ಇದ್ದಾರೆ. ಅದರಲ್ಲಿ ಸಾಹೇಬ್ರ ಹತ್ತಿರ ನಾನು ಹೋದ ತಕ್ಷಣ ಅವೆಲ್ಲ ರಿಸಲ್ಟ್ ಭಾಳ ಜನರಿಗೆ IIT, Indian Institute of Technology, ಇದ್ರ ಬಗ್ಗೆ ಭಾಳ ಜನರಿಗೆ ನಮ್ಮ ಭಾಗದಾಗ ಗೊತ್ತೇ ಇಲ್ಲ ಅಂತಕ್ಕಂಥದ್ದು ಭಾಳ ಜನ ಹೇಳ್ತಾ ಇದ್ರು. ಆದ್ರೆ ಒಂದೇ ಕಾಲೇಜ್ದಿಂದ, ಇಡೀ ರಾಜ್ಯದಲ್ಲೇ ಒಂದೇ ಕಾಲೇಜ್ದಿಂದ 38 ಹುಡುಗರು IIT ಪಡ್ಕೊಂಡಿದ್ದು ಯಾವುದಾದ್ರೂ ಗಡಿ ಭಾಗದಲ್ಲಿ ಇದ್ರೆ ಅದು ಪರಮ ಪೂಜ್ಯರು ಸ್ಥಾಪನೆ ಮಾಡಿರ್ತಕ್ಕಂಥ ಚನ್ನಬಸವೇಶ್ವರ ಗುರುಕುಲದಿಂದ.
ಒಂದು 100 ಮೆಡಿಕಲ್ ವಿದ್ಯಾರ್ಥಿಗಳ ಸಮಾನ ಒಂದು IIT student ಅಂತೂ. ಹೀಗಾಗಿ ನಮ್ಮ ಇಲ್ಲಿ ಅನೇಕ ಶಿಕ್ಷಣ ಸಚಿವರು ಕೂಡ ಇಲ್ಲಿ ಒಂದಿನ ವಾಸ್ತವ್ಯ ಮಾಡಿದ್ರು. ಆದ್ರೆ ನಮ್ಮ ಮಠದ ಇತಿಹಾಸದಲ್ಲೇ ಶಿಕ್ಷಣ ಇಲಾಖೆದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯವರು ಬಂದಿದ್ದು ಮೊಟ್ಟ ಮೊದಲು ಯಾರು ಅಂದರೆ ನಮ್ಮ ರಿತೀಶ್ ಕುಮಾರ್ ಸಿಂಗ್ ಅವರೇ ಮೊದಲು ಬಂದಿದ್ದಾರೆ. ಅವರು ಬಹಳ 12ನೇ ಶತಮಾನದ ಶರಣರು ಯಾವ ರೀತಿ ಬದುಕಿ ಬಾಳ್ಯಾರಲ್ಲ, ಅದೇ ಒಂದು ಸ್ವರೂಪ ನಾವು ನೋಡ್ಬೇಕಂದ್ರೆ ರಿತೀಶ್ ಕುಮಾರ್ ಸಿಂಗ್ ಅವ್ರ ಹತ್ತಿರ ನೋಡ್ಬೇಕು. ಅವ್ರ ಸರಳತೆ, ಅವ್ರ ಜ್ಞಾನ, ಅವ್ರು ವಿಶೇಷವಾಗಿ IIT student ಅವರು. ಈ ವಾಯು ಮಾಲಿನ್ಯದ ಈ ಇದರಲ್ಲಿ ಕೂಡ ಅವರು ಜಾಯಿಂಟ್ ಸೆಕ್ರೆಟರಿಯಾಗಿ ಸೇವೆ ಸಲ್ಲಿಸಿದ್ದಾರೆ. ಅನೇಕ ಇಲಾಖೆಗಳು ಅವ್ರು ರಿತೀಶ್ ಕುಮಾರ್ ಸಿಂಗ್ ಅವ್ರು ಇದಾರೆ ಅಂತಂದ್ರೆ ಅದು ಬಹಳ ಪರ್ಫೆಕ್ಟ್ ಇರ್ತದೆ ಅಂತಕ್ಕಂಥದ್ದು ಎಲ್ಲರ ಅದೊಂದು ಮನೆ ಮಾತಾಗಿದೆ. ಯಾಕಂದ್ರೆ ವ್ಯಕ್ತಿಗೆ ಬೆಲೆ ಸಿಗೋದು ಎದ್ರದಿಂದ ಅಂದ್ರೆ ತನ್ನ ಕಾರ್ಯ ಮೂಲಕನೇ. ಅಂತ ಕಾರ್ಯವನ್ನ ಇಡೀ ರಾಜ್ಯ ಅಲ್ಲ ದೇಶ ನೋಡಂಗ ಸಾಹೇಬರು ಮಾಡಿದ್ದಾರೆ. ಅವರು ಇಲ್ಲಿ ನಮ್ಮ ಮಠಕ್ಕೆ ಗುರುಕುಲಕ್ಕೆ ಬಂದಿದ್ದು ನಮಗೆ ಖುಷಿಯಾಗಿದೆ. ಇನ್ನು ಮುಂದೆ ಗುರುಕುಲು ಅಲ್ಲಿ ಸಂತಪುರದಲ್ಲಿ ನಮ್ಮ ಗುರುಗಳ ಸಂಸ್ಥೆ ಏನು ಕಟ್ಟಿದಾರಲ್ಲ 92ರಲ್ಲಿ ಸನ್ಯಾಸಿಗಳೇ ಉದ್ಘಾಟನೆ ಮಾಡಿದ್ದಾರೆ ಇಲ್ಲಿ ತನ. ಆದ್ರೆ ಸನ್ಯಾಸಿಗಳಿಗೆ ಬಿಟ್ಟು ಈಗ ರಿತೀಶ್ ಕುಮಾರ್ ಸಿಂಗ್ ಅವ್ರದಿಂದ ಇದು ಮೊದಲನೇ ಉದ್ಘಾಟನೆ ಮಾಡಿದ್ದಾರೆ. ಅಂದ್ರೆ ತಮ್ಮ ವ್ಯಕ್ತಿತ್ವ ಹಾಗಿದೆ ಅಂತ ತಿಳ್ಕೊಂಡೆ ತಮ್ಮ ಕಡೆಯಿಂದ ಮಾಡಿಸ್ತಾ ಇರುವುದು. ಅತ್ಯಂತ ದಕ್ಷ, ಪ್ರಾಮಾಣಿಕತೆ ಇನ್ನೊಂದು ಹೆಸರು ಅಂದರೆ ಅದು ರಿತೀಶ್ ಕುಮಾರ್ ಸಿಂಗ್ ಅವ್ರದೇ ಹೆಸರು. ಅಂಥವ್ರು ಎಲ್ಲರಿಗೂ ಒಂದು ಮಾಡೆಲ್ ಅಧಿಕಾರಿಗಳು ರಿತೀಶ್ ಕುಮಾರ್ ಸಿಂಗ್ ಅವರು ಇದ್ದಾರೆ. ಅವ್ರು ಬಂದಿದ್ದು ನಮಗೆ ಒಂದು ಆನೆ ಬಲ ಬಂದಂಗೆ ಆಗಿದೆ. ಅಪ್ಪವರಂತೂ ಇನ್ನಿಷ್ಟು ಶಿಕ್ಷಣ ಕ್ಷೇತ್ರದಾಗ ಸೇವಾ ಮಾಡ್ಲಿಕ್ಕೆ ಮತ್ತಿಷ್ಟು ಇದೊಂದು ಸ್ಫೂರ್ತಿ ಅಂತಕ್ಕಂಥ ಮಾತು ಹೇಳಿದ್ರು. ಹೀಗಾಗಿ ಕನ್ನಡ ಮಾಧ್ಯಮದಲ್ಲಿ ಗಡಿ ಭಾಗದಲ್ಲಿ 100% ರಿಸಲ್ಟ್ ಕೊಡ್ಲಿಕ್ಕೆ ಇಲ್ಲೆಲ್ಲ ಅದಕ್ಕೊಂದು ತಳಪಾಯ, ಅದಕ್ಕೊಂದು ಕಲ್ಪವೃಕ್ಷ ಅಂದ್ರೆ ಪರಮ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದ್ದೇವರು. ಅಪ್ಪಗಳದ ರಿಸಲ್ಟು, ಅಪ್ಪವ್ರು ಮಾಡಿರ್ತಕ್ಕಂಥ ಸೇವೆಗೆ ಸಾಹೇಬರು ಇಲ್ಲಿಗೆ ಬಂದಿದ್ದಾರೆ. ಅವ್ರು ಬಂದಿದ್ದ ಸಲುವಾಗಿ ನಮಗೆ ಬಹಳ ಖುಷಿ ತಂದುಕೊಟ್ಟಿದೆ. ಅವ್ರ ಜೊತೆ ನಮ್ಮ ಬೀದರಿನ CO ಆಗಿರ್ತಕ್ಕಂಥ ಡಾಕ್ಟರ್ ಗಿರೀಶ್ ಬದಲೆ ಅವರು ಹಾಗೂ ಆಕಾಶ್ ಅವರು, ಕಮಿಷನರ್ ಸಾಹೇಬರು, ಅದೇ ರೀತಿ DDPI, DDPU ಎಲ್ಲ ಅಧಿಕಾರಿಗಳು ಬಂದಿದ್ದಾರೆ. ಎಲ್ಲರಿಗೂ ಮತ್ತೊಮ್ಮೆ, ಯಾಕಂದ್ರೆ ಅವ್ರ ಸಮಯ ಬಹಳ ಅಮೂಲ್ಯ ಸಮಯ, 3:30ಗೆ ಮತ್ತೆ ಅವರು ಕಲಬುರಗಿ ವಿಮಾನ ಮೂಲಕ ಹೋಗಬೇಕು. ಹೀಗಾಗಿ ಗುರುಕುಲು ಸಂತಪುರ್ ಸಿದ್ದರಾಮೇಶ್ವರ ಕಾಲೇಜ್ ಲೋಕಾರ್ಪಣೆ ಮಾಡಿ ಮುಂದಿನ ಸಮಯವನ್ನು ಅಲ್ಲೇ ನಾವು ಕಳೆಯೋಣ ಅಂತಕ್ಕಂಥ ಮಾತನ್ನು ತಿಳಿಸಿ ಮತ್ತೊಮ್ಮೆ ಇಲ್ಲೆಲ್ಲ ಆಗಮಿಸಿರ್ತಕ್ಕಂಥ ಎಲ್ಲರಿಗೂ ತುಂಬ ತುಂಬ ಅಭಿನಂದನೆಗಳು. ಶರಣು ಶರಣಾರ್ಥಿ.
ಆ ಕಡೆ ಎಲ್ಲರಿಗೂ.
ಪರಮ ಪೂಜ್ಯರು ಇಲ್ಲಿಯವರೆಗೆ ಸಾಹೇಬರ ಪರಿಚಯವನ್ನ, ಅವರ ಸರಳತೆಯನ್ನ ನಮಗೆಲ್ಲರಿಗೂ ಪರಮ ಪೂಜ್ಯರ ಆಶೀರ್ವಾದದ ವಾಣಿಯ ಮುಖಾಂತರ, ನಾನು 3 ದಿವಸ ಆಯ್ತು ನಮ್ಮ ಎಲ್ಲ ಶಿಕ್ಷಕರಿಗೆ ಒಂದು ಸಭೆಯನ್ನು ತಗೊಂಡು ಪರಮ ಪೂಜ್ಯರು ಹೇಳ್ತಾ ಇದ್ರು, ಸಾಹೇಬರು ಬರೋದೇ ನಮ್ದು ಭಾಗ್ಯ, ನಿಮ್ದೆಲ್ಲ ಶಾಲೆಯ ಮಕ್ಕಳು, ಯಾಕಂದ್ರೆ ಪ್ರಧಾನ ಕಾರ್ಯದರ್ಶಿಗಳು ನೋಡುವಂತ ಭಾಗ್ಯ ನಮಗೂ ನಿಮಗೆಲ್ಲ ಅಪ್ಪವ್ರು ಕಲ್ಪಿಸ್ಕೊಟ್ಟಾರಲ್ಲ, ನಾವೆಲ್ಲರೂ ಅಪ್ಪರಿಗೆ ಅತ್ಯಂತ ಚಿರಋಣಿಯಾಗಿರ್ಬೇಕು ಅನ್ನುವಂಥ ಮಾತನ್ನು ತಿಳಿಸಿ ಪರಮ ಪೂಜ್ಯರ ವಾಣಿಯನ್ನ ನಾವೆಲ್ಲ ಆಲಿಸಿದೀವಿ. ಮತ್ತೊಂದು ಸಲ ವೇದಿಕೆ ವತಿಯಿಂದ ಪರಮ ಪೂಜ್ಯರಿಗೆ ಅನಂತ ಶರಣು ಶರಣಾರ್ಥಿಯನ್ನ ಚಪ್ಪಾಳೆ ತಟ್ಟುವುದರ ಮುಖಾಂತರ.
ಆ ಕಡೆ ಹೋಗಿ. ಹಾ. ಆ ಕಡೆಯಿಂದಾಗಿ ಹಂಗೆ ಹೋಗೋದು. ಮೊನ್ನೆ ಗಿರೀಶ್ ಸರ್ ಅವರು ಇಲ್ಲೇ ಹುಟ್ಟಹಬ್ಬ ಆಚರಣೆ ಮಾಡಿದ್ದೀವಿ ಸರ್, ಎಲ್ಲರೂ ಕೂಡ್ಕೊಂಡು. ಮಕ್ಕಳಿಗೆಲ್ಲರಿಗೆ ಅವರೇ ಪ್ರಸಾದ ಮಾಡಿಸಿ, ಅವ್ರ ಮಗ ಸ್ವತಃ ಪ್ರಸಾದ ಬಡಿಸ್ಯಾರ. ತುಂಬ ಭಾಳ ಆ್ಯಕ್ಟಿವ್ ಇದ್ದಾನೆ ಅವ್ರ ಮಗ ಸರ್. ಅವ್ರ ಮೇಡಮ್ ಅವರು ಡಾಕ್ಟರ್ ಎಲ್ಲ ಅವ್ರದೇ ಮಾಸ್ಟರ್ ಪ್ಲಾನ್, ಇವ್ರದ್ದೇನು, ಇವ್ರ ಗೆಸ್ಟ್ ಬಂದಂಗೆ ಬಂದಾರ ಅಷ್ಟೇ. ಎಲ್ಲರೂ.
ಅಲ್ಲಿಗೆ ಹೋಗೋಣ.
ಇಲ್ಲಿಂದ.
ತಗೊಂಡ್ರಿ.
ಹಾಂ. ಕಮಲ್.
ಸ್ವಾಮೀಜಿ.
ಅಧಿಕಾರ ವಹಿಸಿದ್ದು 85.
85. ಇದು 92ರ.
ಅದೇ ಅಂತ ತಿಳ್ಕೊಂಡು ನಾನು ಮಾಡಲಿಲ್ಲ. 92ಕ್ಕೆ ಆದಮೇಲೆ ಎಲ್ಲ ರೆಸ್ಟ್ ಮಾಡಿ
ಇದೇ ಜಾಗ. ಇದು LKG ಅಂತ ಸ್ವಾಮೀಜಿಯವರಂದ್ರೆ ಬಜರಂಗ ಉಳ್ಕೊಮ ಸಲುವಾಗಿ. ಈ ಸುತ್ತೂರು ಜಗತ್ತೊಳಗೆ ಬಂದಾಗಿದೆ ಇದು. ಮತ್ತು ನಾಗೇಶ್ ಸರ್ ಶಿಕ್ಷಣ ಸಚಿವರು ಬಂದಾಗಿದೆ ಇದು. ಅವ್ರು ತಮ್ಮ ಬಗ್ಗೆ ಇನ್ನೂ ಭಾಳ ಮಾತಾಡಿದ್ರು.
ಇಲ್ಲಿ ಮಕ್ಕಳು ವಾಸ್ತವ್ಯ ಮಾಡಿ
ಈಗ ಅಲ್ಲೊಂದು ಮೂರು ಮಂಜಿಲ್ ಇದೆ ಸರ್. ಆ ಕಡೆ ಇದೆ, ಈ ಕಡೆ ಶಿಫ್ಟ್ ಮಾಡ್ತೀವಿ. ಆ ನಂತರ ಇದು LKGಯಿಂದ 10ನೇ ತನಕ.
ಮಠದ್ದೇ ಜಾಗ.
ಮಠದ ಜಾಗ.
ಇಲ್ಲಿ ಬಡವ ಮಕ್ಕಳು ಒಂದು 400 ಮಕ್ಕಳು ಇಲ್ಲಿ ಊಟ ವಸತಿ ಶಿಕ್ಷಣ ಇಲ್ಲೇ.
ಸಂಪೂರ್ಣ ಉಚಿತವಾಗಿ ಇದೆ.
ಇಲ್ಲಿ ಒಂದು ನಿಮಿಷ ಕ್ಲಾಸ್ ಹೋಗೋದು ಒಂದೇ ನಿಮಿಷ.
ಇಲ್ಲಿ ಇದು ಕ್ಲಾಸ್ 1 to 10 ಎಲ್ಲ ಇಲ್ಲಿ.
ಹಾಂ, 1 to 10.
ಇದೇನು ಏಡೆಡ್ ಇದೆಯಾ ಅಥವಾ
ಇಲ್ಲ, ಇಲ್ಲ, ಅನ್ಏಡೆಡ್.
ನಮಗೆ ಯಾವ ಏನಿಲ್ಲ ಸರ್.
ಯಾವುದೇ ಏಡಿಲ್ವಾ?
ಬಂದು ಇತ್ತೀಚೆಗೆ 92ರಲ್ಲಿ ಇಲ್ಲಿ ಬಂದು ಏನೇನು ಬಂದರೆ.
ಎಲ್ಲರೂ.
ಓಕೆ ಸರ್, ಟೈಮ್ ಸ್ವಲ್ಪ.
ಇಲ್ಲ, ವಿಮಾನ 7:30ಗೆ ಇದೆ.
ಅಂದ್ರೆ 3:30ಗೆ ಬಿಡ್ಬೇಕು.
3:30ಗೆ ಬಿಡಬೇಕು. 3 ತಾಸು ಆಗುತ್ತೆ.
3:30.
ಸೊ ಇಲ್ಲೇ ಎಲ್ಲ ಈಗ 400 ಮಕ್ಕಳು ಇದೇ ಬ್ಲಾಕ್ ಅಲ್ಲಿ ಓದ್ತಾ ಇದ್ದಾರೆ.
ಇದು ಪ್ರಸಾದ್ ನಿಲಯ. ಆ ಕಡೆಯಿಂದ ಹೋಗಿ ಮತ್ತೆ ಶೂಸ್ ತೆಗಿಬೇಕು ಅಪ್ಪ.
ಪರವಾಗಿಲ್ಲ, ತೆಗಿತೀನಿ.
ಅದು ತೆಗೀರಿ ತೆಗೀರಿ ಸರ್. ಇದೊಂದು ಪುಸ್ತಕದ ಅಂದ್ರೆ ಧಾರ್ಮಿಕವಾಗಿ ಬಸವಣ್ಣವ್ರ ಕುರಿತು ಅವು ಕೃತಿಗಳೆಲ್ಲ ವಿಶ್ವವಿದ್ಯಾಲಯದವರೆಲ್ಲ ತಗೋತಾರೆ ಸರ್, ಅಲ್ಲಿಗೆಲ್ಲ ಹೋಗ್ತಾರೆ.
ಸೊ ಅದು ಈಗ ಮೊಬೈಲ್ ಲೈಬ್ರರಿ
ಹಾ.
ಇದೆ ಸರ್.
ಅಂದ್ರೆ ಮಹಾರಾಷ್ಟ್ರದಲ್ಲಿ ಬಸವಣ್ಣವ್ರದ್ದು ಜಾಗೃತಿ ಅಪ್ಪಗಳು ಭಾಳ ಮಾಡಿದ್ದಾರೆ ಸರ್. ಅಂದ್ರೆ ಬಸವಣ್ಣ ಅಂದ್ರೆ ನಾಲ್ಕು ಕಾಲಿನ ಎತ್ತು ಅಂತಕ್ಕಂಥದ್ದು ಇತ್ತು. ಹಾಗೆ.
ಹಲೋ,
ಇದು ಮಕ್ಕಳ ಡೈನಿಂಗ್.
ಇದು ಡೈನಿಂಗ್ ಹಾಲ್.
ಒಟ್ಟಾರೆ ಇಲ್ಲಿ ಸಂಖ್ಯೆ 800 ಮಕ್ಕಳು ಇವೆ ಸರ್.
ಹಾಂ
400 ಮಕ್ಕಳು ಊಟ ವಸತಿ ಫ್ರೀ ಅವರು.
ಹಾಂ,
400 ಮಕ್ಕಳು ಸುತ್ತಮುತ್ತ ಓಣಿಯಿಂದೆಲ್ಲ ಬರ್ತಾರೆ.
ಓಕೆ. ಅಲ್ಲಿ 400 ಮಕ್ಕಳು ಈಗ ಡೇ ಸ್ಟೂಡೆಂಟ್ಸ್ ಡೇ ಸ್ಟೂಡೆಂಟ್ಸ್ ಇದ್ದಾರೆ.
ಹಾಂ, ಅದೇ.
400 ಮಕ್ಕಳು ಇಲ್ಲೇ ಊಟ ವಸತಿ ಇಲ್ಲೇ ಹಾಸ್ಟೆಲಲ್ಲೇ.
ವಸತಿ ಹುಡುಗರಿಗೆ ಅಷ್ಟೇ ಸರ್.
ಹಾಂ,
ಅಚ್ಚಾ, ಹುಡುಗರು ಬರೀ ಬಾಯ್ಸ್ ಅಷ್ಟೇ.
ಬಾಯ್.
ಮಠದಾಗ
ಹುಡುಗಿರಿಗೆ ಅಲ್ಲ,
ಹೌದಾ?
ಮಠದಾಗ ಹುಡುಗಿಯರಿಗೆ ವಸತಿ ಇಲ್ಲ ಸರ್, ಸನ್ಯಾಸಿಗಳು ಇರೋದ್ರಿಂದ.
ಮಠದಲ್ಲಿ ವಸತಿ. ಹೌದು ಹೌದು ಹೌದು.
ಅಂದ್ರೆ ಹುಡುಗಿಯರಿಗೆ ಬೀದರ್ದಲ್ಲಿ ಒಂದು ಪೂರ್ತಿ ಫ್ರೀ ಮಾಡಿದ್ದಾರೆ ಸ್ವಾಮೀಜಿ.
ಹೊರಗಡೆ ಇದೆಲ್ಲ ಸ್ಟೀಲ್
ತುಂಬ ಚೆನ್ನಾಗಿದೆ.
ಈ
ದಿನ ವಾರಕ್ಕೊಂದು ಸರ್ತಿ ಇಲ್ಲಿ ಇಡ್ಲಿ ಉಪ್ಪಿಟ್ಟು ಹೀಗೆಲ್ಲ ಇದು ಮಾಡ್ತಾರೆ.
ಸರಿಯಾಗಿ
ಅದ್ರ ಮ್ಯಾಗೆಲ್ಲ ಫ್ರೈ ಕೊಡೋದು, ಇದು ಅನ್ನ ಬೇಳೆ ಎಲ್ಲ ಕೊಟ್ಟು ರೊಟ್ಟಿ ಚಪಾತಿ ಧಪಟಿ ಇದ್ರ ಮ್ಯಾಗ ರೆಡಿ ಆಗ್ತದೆ ಸರ್.
ಓ, ಇದು ಮಷೀನ್ ಮಾಡೋ ಚಪಾತಿ ಮಾಡೋ ಮಷೀನ್ ಇದೆಯಾ?
ಹಾಂ ಹಾಂ, ಈ ರೀತಿ.
ಲೇಬರ್ ಪ್ರಾಬ್ಲಮ್ ಭಾಳ, ಲೇಬರ್ ಸಮಸ್ಯೆ ಭಾಳ ಆಗೈತೆ,
ಹಾಂ, ಹಂಚಿ
ಹಾಂ, ಹೌದಾ?
ಮಾಡೋರು ಸಿಗ್ತಾ ಇಲ್ಲ. ಮಷೀನ್ ತರಿಸಿದ್ವಿ.
ಹಾಂ, ಅಚ್ಚಾ, ಅದಕ್ಕೆ ಮಷೀನ್ ತರಿಸಿ.
ಬಸ್ ಹಿಂಗೆ ಹಿಂಗೆ ಹಿಂಗೆ. ಮಕ್ಕಳಿಗೊಂದು ಹಾಂ ಸ್ವಲ್ಪ ಒಟ್ಟು ಅವ್ರಿಗೆ ನಾವು ಬಡವರು ಇದ್ದೀವಿ ಅಂತ ಅನ್ಸಬಾರ್ದು ಅನ್ನಂಗೆ ಸ್ವಾಮೀಜಿಯವ್ರು ಮಾಡಿದ್ದಾರೆ.
ಅಲ್ಲಿ ಆಟ ಆಡಕ್ಕೆ.
ಅಂದ್ರೆ ಯಾವ ರೀತಿ ಒಂದು ಪಬ್ಲಿಕ್ ಸ್ಕೂಲ್ ಯಾವ ರೀತಿ ಅವ್ರಿಗೆ ಪೂರ್ತಿ ಎಲ್ಲ ಮಕ್ಕಳಿಗೆ ಫಿಲ್ಟರ್ ಕುಡಿಯೋ ನೀರು, ತುಂಬ ಚೆನ್ನಾಗಿ ಊಟದ ವ್ಯವಸ್ಥೆ, ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟ. ಮೊದಲು ಮಠದಲ್ಲಿ ಹೆಂಗಿತ್ತು ಸರ್, ಇಲ್ಲಿ ಊಟ ವಸತಿ ಅಷ್ಟೇ ಕೊಡ್ತಿದ್ರು ಸ್ವಾಮೀಜಿಯವರು.
ಹಾಂ,
ಮಕ್ಕಳೆಲ್ಲ
ಹೊರಗಡೆ ಬೇರೆ ಬೇರೆ ಸ್ಕೂಲ್ಗೆ ಹೋಗ್ತಿದ್ರು.
ಬೇರೆ ಶಾಲೆಗೆ ಹೋಗ್ತಾ ಇದ್ರು.
ಹಾಂ
ಹಾಂ ಹಾಂ
ಅವರು ಬೇರೆ ಶಾಲೆ ಹಾಗೆ ಬಸ್ಸಿಗೆ ಆ ಕಡೆ ಓಡಿ ಹೋಗ್ತಿದ್ರು. ಸಮಸ್ಯೆ ಆಗಿ ಹೋಗ್ತಿದ್ರು.
ಯಾವುದೋ ಬಸ್ ಸ್ಟ್ಯಾಂಡು, ರೈಲ್ವೆ ಇದರಲ್ಲಿ ಕುಂತು ಮತ್ತೆ ನಿಮ್ಮ
ಇಂಥ ಘಟನೆಗಳಾದ ನಾವು ಇಲ್ಲೇ ಊಟ ಎಲ್ಲ ಇಲ್ಲೇ ಇಲ್ಲೇ ಶಾಲೆ ಶುರು ಮಾಡಿ
ಶಾಲೆ ಶುರು ಮಾಡಿದ್ರು. ಹಾಂ,
2000.
2001.
ಒಂದು.
ಹಾಂ ಬರ್ತೀನಿ ಸರ್.
ನಾವು ತಮ್ಮ ಹಿಂದ್ಗಡೆ ಸರ್.
ಹಾಂ, ಬರ್ರಿ.
ಇನ್ನೂ ಆಗಿಲ್ಲ. ಇದು FDL ಇದೆಯಲ್ಲ? ಆಯ್ತು, ನೋಡೋಣ. ಬೇಕಾದ್ರೆ ಆಯ್ತು.
ಗುರುಕುಲ್ಗೆಲ್ಲ?
ಹಾಂ ಸರ್, ಗುರುಕುಲ್.